ಇದನ್ನ ನೆಟಿವಾ?
ಹಾಂ ಹಾಂ ಅವೇ.
ನೆಟಿವಾ? ಹೌದಾ? ಏನು ಬೆಲೆ ಕಟ್ಟಿದ್ದೀರಾ?
1.45.
1,45,000. ಹೋರಿಗಳಲ್ವಾ?
ಹಾಂ, ಅವರೇ.
ಅಲ್ಲೂ ಹ್ಞೂ ಹ್ಞೂ ಚೆನ್ನಾಗಿದೆ.
ಅಲ್ಲ, ಆರ್ ಆರ್ ಅಲ್ಲ.
ಅಂದರೆ ನಮಗೆ ಮಾತಾಡೋರಾಗಬೇಕು, ಸಂತೆ ಅಂದ್ರೆ ಏನು ಅದು ಹಂಗಾಗಬೇಕು, ಖುಷಿಯಾಗಿ ಮಾತಾಡಬೇಕು.
ಖುಷಿ ಖುಷಿ ಮಾತಾಡ್ತಾ ಇದ್ರೆ ಅವ್ರಿಗೊಂದು ಸಂತೋಷ ಆಯ್ತಾ?
ಲಾಭ ನಷ್ಟ ಬೇರೆ, ಲಾಭ ನಷ್ಟ ಬೇರೆ.
ಅದೇ ಅದೊಂಥರ ಇರ್ಲಿ.
ಸಂತೆಯಲ್ಲಿ ಏನೇನು ಪಡ್ಕೊಂಡು ನಾವು ಅದನ್ನು ಮಾತಾಡಬೇಕು. ಅದು ಸುಮಾರು ಜನಕ್ಕೆ ಹೋಗುತ್ತೆ. ಇಂಟರ್ನೆಟ್ಟು ತುಂಬ ಬೇಗ, ಗಾಳಿಗಿಂತ ವೇಗವಾದದ್ದು ಇಂಟರ್ನೆಟ್. ಈಗ ಒಳ್ಳೆ ಮಾತುಗಳು ಯಾರೋ ಒಬ್ರಿಗದು ಟಚ್ ಆಗುತ್ತದು ಅಲ್ವಾ?
ಹೌದು.
ಹಂಗಾಗಿ ನಾನು ಜನಗಳಿಗೆ ಜಾಸ್ತಿ ಮಾತಾಡಿಸ್ತೀನಿ. ಕೆಲವರು ವ್ಯಾಪಾರದಲ್ಲಿ ಇರ್ತಾರೆ, ಮುಂದೋಗಿ ಅಂತಾರೆ. ನಿಮ್ಮವ್ವ ಏನು ಬೆಲೆ ಕಟ್ಟಿದ್ದೀರಾ?
ಸರ್ ನಮ್ಮವೇ
ಬೆಲೆ ಬೆಲೆ ರೇಟು 1,30,000.
ಸರ್ ರೇಟ್ 1.30.
ಹೋರಿಗಳ?
ಮರಿಗಳು ಸರ್ ಬಿಸಿಲಹಳ್ಳಿ, ಇಲ್ಲೇ ಗಂಟಿ ಹೋಬಳಿ,
ಹ್ಞೂ. ಯಾವ್ರು ಗೌಡ್ರೆ? ಹ್ಞೂ, ಈಗ ಇಲ್ಲ. ಹೌದಾ? ಅರಸೀಕೆರೆ ತಾಲೂಕು.
ಜಿಲ್ಲೆ ತಾಲೂಕು.
ಮಳೆ ಆಗಿದೆ ಅಲ್ವಾ?
ಹ್ಞೂ ಸರ್, ಒಳ್ಳೆ ಮಳೆ ಆಗಿದೆ.
ಹ್ಞೂ, ನಿನ್ನೆ ಒಳ್ಳೆ ಮಳೆ ಆಗಿದೆ.
ಹಾಂ ಹಾಂ ಹಾಂ
ಬೆಂಗಳೂರಿಂದ ಸುಮಾರು ಕಡೆ ಮಳೆ ಆಗಿದೆ. ಯಾವ ಮಳೆ ಇದು? ಅಶ್ವಿನಿನ?
ಸರ್ ಅಶ್ವಿನಿ ಮೊನ್ನೆ ಹುಟ್ಟಿದ್ದೆ, ಮೊನ್ನೆ ಹುಟ್ಟಿದ್ದೆ, ಮೊನ್ನೆ ರೇವತಿ ಮುಗೀತು.
ಅಶ್ವಿನಿ ಅಲ್ವಾ? ರೇವತಿ ಮುಗೀತಲ್ವಾ? ಹಾಂ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಅಶ್ವಿನಿ ಇದು
ಅಶ್ವಿನಿ ಅಲ್ವಾ? ಹಾಂ, ಕರೆಕ್ಟ್. ಅದಕ್ಕೆ ಹೊಸ ಮಳೆ ಇದು. ಹ್ಞೂ ಹ್ಞೂ ಹ್ಞೂ, ಹೌದೌದು.
ಇಲ್ಲೇ ಮೊದಲನೇ ಮಳೆ ಅಲ್ಲ ಸರ್.
ಬನ್ನಿ ಚೋಳೂರಿಗೆ ಬನ್ನಿ, 30ನೇ ತಾರೀಕು.
ಏನು ಸರ್ ಚೋಳೂರು ಎಲ್ಲಿ?
ಚೋಳೂರು ಚೋಳೂರು ತುಮಕೂರು ಹತ್ರ ಜಾತ್ರೆ ಇದೆಯಲ್ಲ, ಕೊನೆ ಜಾತ್ರೆ ಅದು.
ಹಾಂ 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 ಚೋಳೂರಾ?
ಹ್ಞೂ, ದನಗಳ ಜಾತ್ರೆ. ಬೆಲೆ ಏನು ಬೆಲೆ ಕಟ್ಟಿದ್ದೀರಾ?
ಒಂದು 1.55 ಕೊಡು.
1,55,000.
ಹಾಂ,
ಹ್ಞೂ, ಹೋರಿಗಳಲ್ವಾ?
ಅಲ್ಲಿ ನಾಲ್ಕು ನಾಲ್ಕು ಹಲ್ಲು.
ನಾಲ್ಕು ನಾಲ್ಕಲ್ಲ
ಹಾಂ, ಅಲ್ಲಿ ನಾಲ್ಕು ನಾಲ್ಕು ಹಲ್ಲು.
ಹಂಗಲ್ವಾ?
ಹಾಂ ಹ್ಞೂ, ಹಿಡಿದು ನೋಡ್ಬೇಕು ನೀವು ಒಂದೊಂದು ಸತಿಯ.
ಅಲ್ಲ, ಅವ್ರು ಅಲ್ಲಿ ನೋಡಿ ಅಂದ್ರು. ಚೆನ್ನಾಗಿದೆ ಅಲ್ವಾ? ಬರೀ ಚೆನ್ನಾಗಿದೆ ವಿಷಯ, ವ್ಯಾಪಾರ ಆಗ್ಬೇಕಾಯ್ತಿತ್ತು ಅಲ್ವಾ? ಹ್ಞೂ. ಸ್ನೇಹಿತರೆ, ಪ್ರತಿ ಗುರುವಾರ gandasi ಹ್ಯಾಂಡ್ ಪೋಸ್ಟಲ್ಲಿ ದನಗಳ ಸಂತೆ ನಡೆಯುತ್ತೆ. ತುಂಬ ಇತಿಹಾಸ ಪ್ರಸಿದ್ಧವಾದ ಐತಿಹಾಸಿಕ ಸಂತೆ, ಗಂಡು ಸಂತೆ, gandasi ಸಂತೆ, ದನಗಳ ಸಂತೆ. ಸುಮಾರು 100 ವರ್ಷ ಆಯಸ್ಸಾಗಿದೆ ಈ ಸಂತೆಗೆ.
ಹಾಂ.
ಇಲ್ಲಿ ಜಾಸ್ತಿ ಹಳ್ಳಿಕಾರ್ ತಳಿ ಬರುತ್ತೆ. ಗುರುವಾರ ಬೆಳ್ಳಂಬೆಳಗ್ಗೆ ಈ ಜಾತ್ರೆ ಸೇರುತ್ತೆ. ಸುಮಾರು ಮಧ್ಯಾಹ್ನವರೆಗೂ ಕೂಡ ನಡೆಯುತ್ತೆ. ಕರ್ನಾಟಕದ ನಾನಾ ಮೂಲೆಗಳಿಂದ ಇಲ್ಲಿಗೆ ಬರ್ತಾರೆ. ಈ ಸಂತೆಯಲ್ಲಿ ಭಾಗ ಆಗ್ತಾರೆ.
ಬನ್ನಿ ಸಂತೆ ಒಳಗೆ ಹೋಗೋಣ. ಗೌಡ್ರ, ನಿಮ್ಮವ ಏನು ಬೆಲೆ ಕಟ್ಟಿದ್ದೀರಾ?
ಹಾಂ, ಅವು 1.5 ಲಕ್ಷ ಹೇಳ್ತೀವಿ.
1.5 ಲಕ್ಷ ಅಲ್ಲೋ?
ಅಲ್ಲಿ ಹುಟ್ಟಿದೆ.
ಹೌದಾ? ಚೆನ್ನಾಗಿದಾವ್ರಿ.
ಹ್ಞೂ ಹ್ಞೂ
ಹಳ್ಳಿಕಾರ ಅಲ್ವಾ? ನೋಡಿ ಕಲರ್ ನೋಡಿ ಹೆಂಗಿದೆ.
ಹ್ಞೂ
ಯಾವ್ರು ಗೌಡ್ರೆ?
ನಮ್ಮದು ಆರ್ನಳ್ಳಿ.
ಆರ್ನಳ್ಳಿ. ಹಾಂ ಹಾಂ, ಅರಸೀಕೆರೆ ತಾಲೂಕು, ಹಾಸನ ಜಿಲ್ಲೆ. ಮನೆ ಮುಂದೆ ಇರ್ತಾವ ಹಳ್ಳಿಕಾರು?
ಹ್ಞೂ ಏ
ಮನೆ ಮುಂದೆ ಹಳ್ಳಿಕಾರ ಹಸ ಇರುತ್ತಲ್ವಾ? ಹ್ಞೂ ಹ್ಞೂ ಹಳ್ಳಿಕಾರು ಉಳಿಸ್ಬೇಕು, ಬೆಳೆಸ್ಬೇಕು, ಮುಂದಿನ ಪೀಳಿಗೆ ಜೋಪಾನಾಗಿ ಇಟ್ಕೋಬೇಕು.
ಹ್ಞೂ ಹ್ಞೂ.
ಹಾಂ, ಬಂದೆ ಬಂದೆ ಬಂದೆ. ಗೌಡ್ರ, ಏನು ಬೆಲೆ ಕಟ್ಟಿದ್ದೀರಾ? 1.20? 1,20,000. ನಾಲ್ಕಲ್ಲ ಹೋರಿಗಳಲ್ವಾ? ಯಾವ ಊರು ಗೌಡ್ರೆ?
ದಾವಣಗೆರೆ.
ದಾವಣಗೆರೆ. ದಾವಣಗೆರೆ ಬಂದ್ರಿ? ತಗೊಂಡಾರ ಇದನ್ನ? ತಗೊಂಡ್ಬಿಟ್ರಾ? ಏನು ವ್ಯವಸಾಯಕ್ಕೆ ತಗೊಂಡ್ರ ಹೇಗೆ?
ಹ್ಞೂ, ಬೇಷಕ್ ತಾನು
ಬೇಸಾಯಕ್ಕೆ. ಆ ಕಡೆ ಯಾವುದು ಜಾತ್ರೆ ಇಲ್ಲ?
ಜಾತ್ರೆ ಇಲ್ಲ ಜಾತ್ರೆ.
ಅಲ್ಲಿ ಯಾವುದು ಅಜ್ಜಂಪುರ ಇತ್ತು, ಅಜ್ಜಂಪುರ ಇತ್ತು.
ನಮಗೆ ಭಾಳ ದೂರ ಅದು.
ಅಲ್ಲ ಅಲ್ಲ, ಅಜ್ಜಂಪುರ ಅನ್ನೋ ಶಿವನ ಅಂತ ಯಾವುದೋ ಒಂದಿತ್ತು, ನಿಂತೋಗ್ಬಿಡ್ತಲ್ಲ ಅದು, ನಿಂತೋಗ್ಬಿಡ್ತಲ್ವಾ?
ಹೌದು, ಹೌದ್ರಿ.
ಹ್ಞೂ. ಅಜ್ಜಂಪುರ ಅನ್ನೋ ಶಿವನಿ ಅಂತ ಯಾವುದೋ ಒಂದು ಜಾತ್ರೆ ನಡೀತಿತ್ತು, ನಿಂತೋಗ್ಬಿಡ್ತದು ಅಲ್ವಾ?
ಅದು ಅದು ಐತ್ರಿ ಅಜ್ಜಂಪುರ. ಹೌದು, ಅಜ್ಜಂಪುರ ಜಾತ್ರೆ.
ಕರೆಕ್ಟ್ ಅಲ್ವಾ? ಹ್ಞೂ. ತಗೊಂಡ್ರಾ? ಓ, ಬೆಳಗ್ಗೆ ಬೇಗ ಬಂದಿದ್ದೀರ ಹಂಗಾರೆ. ಹ್ಞೂ. ಸೆಲೆಕ್ಷನ್ ಆಗ್ಬೇಕಲ್ಲ ಅಲ್ವಾ?
ಹ್ಞೂ,
ಈಗ ಎತ್ತುಗಳು ಹೆಂಗ್ ಸೆಲೆಕ್ಷನ್ ಮಾಡ್ತೀರಾ ಅಂದ್ರೆ, ಈಗ ನೀವು ಮನೆಯವರಿಗೆ ಸೊಸೆ ಹೆಣ್ಮಕ್ಳು ತರ್ಬೇಕಾದ್ರೆ ಹೆಂಗ್ ನೀವು ನೋಡ್ತೀರೋ ಆ ಥರ ಅಲ್ವಾ?
ಹೆಂಗ್ ಮಾಡ್ತಾವ ಆ ಥರ ಮಾಡ್ಕೊಂತ.
ಇವ್ ಮನೆ ಸದಸ್ಯರಾಗ್ಬಿಡ್ತಾವ ಇವ್ರು, ಹಂಗಲ್ವಾ?
ಹ್ಞೂ,
ಫೋನ್ ನಂಬರ್ ಇದೆಯಾ?
ನನಗೆ ಫೋನ್ ನಂಬರ್ ಇಲ್ಲ ಸರ್. ಇಲ್ಲ ಸರ್.
ಸರಿ ಸರಿ, ಆಯ್ತಾಯ್ತು. ಗೌಡ, ನಿಮ್ಮವ ಅವು ಅವರೇನಾ? ಒಂದೆರಡು ಬರ್ಬೋದಾ? ಗೌಡ್ರೆ, ಏನು ಬೆಲೆ ಕಟ್ಟಿದ್ದೀರಾ
ಯಾವ
ನೀವು? 1,30,000ನಾ? ಇವು ಇವು ಗೊತ್ತಾಗ್ಲಿಲ್ಲ ರೇಟು.
ಅವು ಏನು 1.20 ಹೇಳ್ತಾರೆ.
1.20. ಯಾವ್ರು ಗೌಡ್ರೆ? ಇಲ್ಲೇ ನಾವು ಹತ್ರ. ಹಾಂ, ಸರಿ ಸರಿ. ನಿಮ್ಮದು ಯಾವ್ರು?
ನಮ್ದು ಹೊಸಪೇಟೆ, ವಿಜಯನಗರ.
ಹೌದು, ಹೊಸಪೇಟೆ. ಹಾಂ ಹಾಂ. ನಿಮ್ದ ಇವು ತೊಗೊಂಡ್ರ? ತೊಗೊಂಡ್ರ?
ಹೇಳಿ ಹೇಳಿ ಹೇಳು, ಅಲ್ಲಿ ಯಾರೋ ಬರುತ್ತೆ.
ಎಷ್ಟಿಗೆ ತೊಗೊಂಡ್ರಿ? ಎಷ್ಟಿಗೆ ತೊಗೊಂಡ್ರಿ?
90,000 ರೂಪಾಯಿ.
90ಕ್ಕೆ ತೊಗೊಂಡ್ರಾ? ಏ, ಬೇಸಾಯ ಮಾಡಿದಿರಾ? ಅಲ್ಲ, ಬೇಸಾಯ ಮಾಡಕ್ಕೆ ತೊಗೊಂಡೋಗ್ತಾ ಇದ್ದೀರಾ? ಹಾಂ ಹಾಂ. ಆ ಕಡೆ ಈ ದನ ಸಿಗಲ್ಲವಲ್ಲ, ಈ ಗಟ್ಟಿ ಮುಟ್ಟಿ ದನ ಸಿಗಲ್ಲ ಅಲ್ಲಿ ಅಲ್ವಾ? ಸರಿ ಸರಿ. ಸುಮಾರು ಜನ ಬಳ್ಳಿಯವರು ಬರ್ತಾರಲ್ವಾ? ಹ್ಞೂ ಹ್ಞೂ.
ಸೆಲೆಕ್ಷನ್ ಮಾಡಿದರೆ ಬೆಳಿಗ್ಗೆನೆ ಬಂದು. ಆಗಲಿ ಸರ್, ಒಳ್ಳೇದಾಗಲಿ. ತೊಗೊಂಡೋಗಿ ಬೆಳೆಸಿ, ಹಳ್ಳಿಕಾರ್ ತಳಿನ ಬೆಳೆಸಿ ಉಳಿಸಿ ಮಾರಾಟ ಮಾಡಿ, ಮತ್ತೆ ತಿರ್ಗಾ ಬಂದು ತಿರ್ಗಾ ಒಂದು ತೊಗೊಂಡೋಗಿ, ಮತ್ತೆ ತಿರ್ಗಾ ತೊಗೊಂಡೋಗಿ ಅಲ್ಲಿ ಹಳ್ಳಿಕಾರನ್ನ ಪರಿಚಯ ಮಾಡಿ ಅಲ್ವಾ? ಯಾಕಂದರೆ ಎಲ್ಲರೂ ಸಂತೆಗೆ ಬರೋಕ್ಕಾಗಲ್ಲ ಅಲ್ಲಲ್ವಾ? ಹಂಗಾಗಿ ಆಗಲಿ ಸರ್, ಒಳ್ಳೇದಾಗಲಿ. ಯಾಕಂದರೆ ಎಲ್ಲರೂ ಸಂತೆಗೆ ಬರೋಕ್ಕಾಗಲ್ಲ, ನೀವು ಪರಿಚಯ ಮಾಡಬೇಕು. ಲಾಭ ನಷ್ಟ ಸೆಕೆಂಡರಿ ಅದು ಅಲ್ವಾ? ಏನು ತೊಗೊಂಡ್ರಾ? ಏನು ತೊಗೊಂಡ್ರಾ?
ಹಾಂ,
ತೊಗೊಂಡ್ರಾ? ಎಷ್ಟಕ್ಕೆ?
1.20.
1.20. ಹೋರಿಗಳಲ್ವಾ?
ಹಾಂ, ಅಜ್ಜಂಪುರ,
ಯಾವ್ರು ಗೌಡ್ರೆ? ಅಜ್ಜಂಪುರ. ಹಾಂ, ಯಾವ ತಾಲೂಕು? ಅಜ್ಜಂಪುರ ಯಾವ ತಾಲೂಕು?
ಇದು ಚಿಕ್ಕಮಗಳೂರು.
ಹ್ಞೂ ನೋಡ್ರೆ, ತೊಗೊಂಡ್ರಾ? ತೊಗೊಂಡ್ರಾ ಅಥವಾ ನೋಡ್ತಾ ಇದ್ದೀರಾ? ತೊಗೊಂಡ್ರಾ? ಎಷ್ಟಿಗೆ ತೊಗೊಂಡ್ರಿ? 1.5. 1,05,000ನಾ? 1,05,000ನಾ? ಹಾಂ ಹಾಂ.
ಸುಮ್ಕರೆ ಹಂಗಿಲ್ಲ.
ಇದೇನು ಬೆಲೆ ಕಟ್ಟೋರು?
ಹಾಂ,
ಇದು ಇದು ಏನು ಬೆಲೆ ಕಟ್ಟೋರು ರೇಟು?
ಇದು ಇದಕ್ಕ 1.10.
ಹಾಂ, ನಿಮ್ಮದೇನಾ?
ಹಾಂ, ಕೇಳ್ಯಾವ್ರೆ.
ಹಾಂ, 1,10,000ನಾ ಹೇಳವ್ರೆ.
ಹಾಂ, ನಾವು ಹೇಳೋದು 1.35.
ಹೋರಿಗಳು 1.35?
ಹಾಂ,
ಹ್ಞೂ, ಸರಿ ಸರಿ ಸರಿ. ಅದನ್ನು ಹೇಳಿ, 1.35 ವ್ಯಾಪಾರ.
ವ್ಯಾಪಾರ
ಹೋರಿಗಳಲ್ವಾ?
ಹೋರಿ
ಅಲ್ಲ, ಹಲ್ಲು ಹಲ್ಲು
ಎರಡಲ್ಲಿ ನಾಲ್ಕಲ್ಲು
ಎರಡಲ್ಲ ನಾಲ್ಕು. ಚೆನ್ನಾಗಿದಾವ್ರಿ. ವ್ಯವಸಾಯಕ್ಕೆ ತುಂಬ ಅಲ್ವಾ?
ಭಾರಿ ಚೆನ್ನಾಗದ.
ಒಳ್ಳೆ ಗಟ್ಟಿ ಮುಟ್ಟಾಗಿದ್ದಾವೆ.
ಹಾಂ.
ಹ್ಞೂ.
ಅಲ್ಲಿ ನಿಮ್ಮನೆ ಕರ್ಕೊಂಡು ಕೊಡ್ಸಿರಿ.
ಆರಾಮ? ಭಾಳ ದಿನ ಆಯ್ತು ನೋಡಿ ನಿಮ್ಮನ್ನ.
ಭಾಳ ದಿವಸ ಆಯ್ತು.
ಆಗಲೇ ಒಂದು 15 ದಿನದ ಮೇಲೆ ಆಯ್ತು.
ಹ್ಞೂ, ಆಯ್ತಾಯ್ತು.
ಆಯ್ತಾಯ್ತು. ಆಮೇಲೆ ಏನು ಬೆಲೆ ಕಟ್ಟಿದ್ದೀರಾ?
ಇವು 1.85 ಹೇಳ್ತಿದ್ವಿ.
ಅವು
ಅವು 1.35.
1.35.
ಹ್ಞೂ, ನಾಲ್ಕು ಹೌದು.
ಆಮೇಲೆ ಎಷ್ಟೊತ್ತಿನ ಇದೆಷ್ಟು?
ಇದು 1.35.
1.35. ಅವು
ಅವು 1.5.
1 4 ಜೊತೆನಾ?
ಇಲ್ಲೇ ಹಿಡ್ಕೊ, ಇಲ್ಲೇ ಹಿಡ್ಕೊ.
ಯಜಮಾನ್ರೇ, ಒಂದು ದನದ ಆಯಸ್ಸು ಎಷ್ಟು ವರ್ಷ ನಿಮ್ಮ ಅನುಭವದ ಪ್ರಕಾರ?
ನನ್ನ ಅನುಭವದ ಹಿಂದೆ ಯುಗದಲ್ಲಿ ಹೇಳಿರೋದು 20 ವರ್ಷ
ಹಾಂ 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 ಅದೇ ಅಂದರೆ ನಾವು ಹೆಂಗೆ ಆರೋಗ್ಯ ಹೆಂಗೆ ನೋಡ್ಕೊಂತೀವಿ ಅದ್ರ ಮೇಲೆ ಡಿಪೆಂಡು ಅಲ್ವಾ?
ಒಂದು ದನಿಗೆ. ಈಗ 25 ವರ್ಷ ಅಂತಾರೆ. ಏನೋ ನನ್ನ ಅನುಭವದಲ್ಲಿ 20 ವರ್ಷ ಡಿಪೆಂಡು.
ಈಗ ನಮ್ಮ ಆರೋಗ್ಯ ನಾವು ಹೆಂಗೆ ನೋಡ್ಕೊಂತೀವಿ ಅದರ ಆರೋಗ್ಯನ ನಾವು ನೋಡ್ಕೋಬೇಕು.
ಹಂಗೆ ನೋಡ್ಕೋಬೇಕು.
20ರಿಂದ 25 ಹೇಳ್ಬೋದಲ್ವಾ?
ಸುಸ್ತು.
ನಿಮ್ಮ ಹೆಸರು?
ನನ್ನ ಹೆಸರು ಶಿವಣ್ಣ ಅಂತ.
ಶಿವಣ್ಣ ಅಂತನಾ? ಸರಿ ಸರ್, ಕರೆಕ್ಟ್. ಒಳ್ಳೆ ಮಾಹಿತಿ.
ಅಲ್ಲ, ಬೇರೆಯವ್ರನ್ನೂ ಇನ್ನೂ ವಿಚಾರಿಸಿ.
ಕೇಳ್ತೀನಿ ಕೇಳ್ತೀನಿ ಕೇಳ್ತೀನಿ.
ಇವ್ರು ನಮ್ದು ಹೇಳಿದ್ದೆ ನಿಜವಾಗುತ್ತೋ ಇನ್ನೊಂದು ಹೇಳಕ್ಕೆ ಬರೋಕ್ಕಿಲ್ಲ.
ಇಲ್ಲ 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 ಇಲ್ಲ.
ನಮ್ಮ ವಯಸ್ಸಲ್ಲಿ ಅಷ್ಟು ಹೇಳಿದೆ.
ಹೌದು ಹೌದು ಹೌದು, ಸುಮಾರು 20.
ಆಮೇಲೆ ಬಸವ ಎಲ್ಲ ಪ್ರಾಣಿಗೂ 20 ವರ್ಷ ಕೊಟ್ಟದ್ದು.
ಹಾಂ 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 ಹಾಂ
ಆಮೇಲೆ ಅಲ್ಲ 40 ವರ್ಷ ಕೊಟ್ಟಿದ್ರು ಕತೆ.
ಹ್ಞೂ, ಅದೇ ಅದು ಒಂದು ಕತೆ ಇದೆ ಬಿಡಿ. ಅದು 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 ಕತೆ, ಅದು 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 ಕತೆ ಇದೆ.
40 ವರ್ಷ ಯಾವ ಹೊರಕ್ಕೆ ಹಾಕ್ಲಿಲ್ಲ, ನಾವು ಬಿಟ್ಟದ್ದೆಲ್ಲ ನೀವು ಹೊತ್ಕೊಂಡವನೇ
ಹೌದು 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 ಅದು ಹೌದು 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 ಹೇಳಿ. 20ರಿಂದ 25 ಹೇಳ್ಬೋದು ಅಲ್ವಾ?
ಹೇಳ್ಬೋದು. ಹೌದು.
ಕರೆಕ್ಟ್. ಒಳ್ಳೆ ನಿಖರವಾದ ಮಾಹಿತಿ. ಚೋಳೂರು ಬನ್ನಿ 30ನೇ ತಾರೀಕು ದಿನ ಚೋಳೂರು ಜಾತ್ರೆ.
ಅಲ್ಲೆಲ್ಲ ಬರೀ ನೋಡ್ಕೆ ಬರೋದು ಹೋಗಿ ಸರ್, ತಾಳಂಗಿಲ್ಲ. ನಿಮ್ ಕೆಲಸ ಮಾಡ್ಕೆ ಬರ್ಬೇಕು ನಾವು ಅಷ್ಟೇ.
ನಾ
ಅಲ್ಲಿ ಅಲ್ಲೇನ್ ತಾಣಕ್ಕಾಗಲ್ಲ, ನಿಮ್ ಕೆಲಸ ಮಾಡ್ಕೆ ಬರ್ಬೇಕು ನಾವು.
ಏನು ಮಾಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ. ಈಗ ಘಾಟಿನಲ್ಲಿ 22 ಲಕ್ಷ, 27 ಲಕ್ಷ ಘಾಟಿನಲ್ಲಿ. ಸಂತೆ ನೋಡ್ಬೇಕಲ್ಲ, ಸಂತೆ ನೋಡ್ಬೇಕು, ಸಂತೆ ಜನಗಳ ಜೊತೆ ಮಾತಾಡಬೇಕು. ಬನ್ನಿ, ಏನು ಬೆಲೆ ಕಟ್ಟಿದ್ದೀರಾ? 1.70, 1.80, 1,80,000.
180.
ಹ್ಞೂ, ಅಲ್ಲೂ ಹೌದಾ?
ಅಲ್ಲೂ ಹೊಸಬಾಯಿ.
ಹೋರಿಗಳಲ್ವಾ?
ಹಾಂ, ಓರಿಗಳು.
ಯಾವ ಯಜಮಾನ್ರೆ?
ನಾಗರಳ್ಳಿ ಗೌಡ್ರಿ.
ಇಲ್ಲಿ ಹತ್ರನಾ?
ಹಾಂ, ಅರಸೀಕೆರೆ ತಾಲೂಕು ಗಣಸಿ ಹೋಬ್ಳಿ.
ಅರಸೀಕೆರೆ ತಾಲೂಕು ಗಣಸಿ ಹೋಬಳಿನ. ಜಾತ್ರೆಗೆ ಬರ್ತಾ ಇರ್ತೀರಾ?
ಡೈಲಿ ಬರ್ತೀವಿ, ಹೋಗ್ತೀವಿ ಎಲ್ಲ ಸಂತೆ.
ಹೌದು. ಬೇರೆ ಬೇರೆ ಸಂತೆಗೆ ಹೋಗ್ತೀರಾ? ಬಟ್ ನಮ್ಮ ಜಾತ್ರೆ ನೀವು ಕಾಣಬೇಕಾಗಿತ್ತು ಕಂಡಿಲ್ಲಿ, ಇಲ್ಲಿಗೆ ಮಾತ್ರ ಅಷ್ಟೇನಾ?
ಇಲ್ಲಿಗೆ ಮಾತ್ರ, ಬೇರೆ ಸಂತೆಗೆಲ್ಲ ತರಕ್ಕೆ ಹೋಗ್ತೀವಿ, ನಮ್ಮ ಸಂತೆಲೇ ಮಾರಕ್ಕೆ
ಅಲ್ವಾ? ಈಗ ಚೋಳೂರು ಜಾತ್ರೆ ಇದ್ರೆ ಬನ್ನಿ 30ಕ್ಕೆ.
ಹೋಗಲ್ಲ ಇಲ್ಲಿ.
ಹೋಗಲ್ವಾ? ಆಮೇಲೆ ಮನೆ ಮುಂದೆ ಹಳ್ಳಿಕಾರ್ ತಳಿ ಇರುತ್ತಾ?
ಓ, ಎನಿ ಟೈಮ್.
ಯಾರು ಕಾಂಟ್ಯಾಕ್ಟ್ ಮಾಡಿದ್ರೆ ನೀವು ಕೊಡಿಸ್ತೀರಾ ಅವರಿಗೆ?
ಓ, 9944567 4844 44.
ಫೋನ್ ನಂಬರ್ ಕೊಡಿ. 9945674844. ನಿಮ್ಮ ಹೆಸರು?
ವಾಸು.
ವಾಸು. ಹಾಕ್ತೀನಿ, ಬೇಕು ಅನ್ನೋರು ಕಾಂಟ್ಯಾಕ್ಟ್ ಮಾಡ್ತಾರೆ. ಹಾಂ, ಬನ್ನಿ.